ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Ninadina ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ರೂಮ್ನಲ್ಲಿ ಕಾಟ್ ಮೇಲೆ ಮಲಗಿರ್ತಾಳೆ. ಆವಾಗ ವಿಕ್ರಮ್ ವೇದನ ಕಾಟ್ ಮೇಲೆ ಕೂತ್ಕೊಂಡು ವೇದನೆ ನೋಡ್ತಾ ಇರ್ತಾನೆ. ಆವಾಗ ವೇದ ಕಣ್ತೆರೆದು ನೋಡಿದಾಗ ವಿಕ್ರಮ್ ಕೂತ್ಕೊಂಡಿರೋದನ್ನ ನೋಡಿ ತುಂಬಾನೇ ಶಾಕ್ ಆಗಿ ಗಟ್ಟಿಯಾಗಿ ಚೀರ್ತಾಳೆ. ನಂತರ ವಿಕ್ರಮ್ ವೇದನ ಬಾಯನ್ನು ಗಟ್ಟಿಯಾಗಿ ಹಿಡಿದು ಕೂಗಾಟ ಚೀರಾಟ ಏನಾದರೂ ಮಾಡಿದರೆ ನಾನು ಸುಮ್ಮನಿರೋದಿಲ್ಲ, ನಿನ್ನ ಬಾಯಿಯೊಳಗೆ ಬಾಂಬ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿ ಹಾಕ್ತೀನಿ, ಆವಾಗಂತೂ ನನಗೆ ಮಾತಾಡಲಿಕ್ಕೆ ಬಿಡಲಿಲ್ಲ, ಆದರೆ ಇವಾಗ ನಾನು ಮಾತಾಡಿನೇ ಹೋಗೋದು ಗೊತ್ತಾಯ್ತಾ ಅಂತ ಹೇಳಿ ಬಾಯನ್ನು ಬಿಡ್ತಾನೆ. ಆವಾಗ ಮತ್ತೆ ವೇದ ಕೂಗಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಲ್ಲ, ಎಲ್ಲ ಕಡೆ ಬಾಗ್ಲನ್ನ ಹಾಕಿ ಅಷ್ಟು ಬಂದೋಬಸ್ತ್ ಮಾಡಿದ್ರು ಕೂಡ ಸೊಳ್ಳೆ ಥರ ಒಳಗಡೆ ನುಕ್ಕೊಂಡು ಬಂದಿದ್ಯಲ್ಲ, ನಿನಗೆ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದಿಲ್ವಾ, ನೀನಾಗೆ ಇಲ್ಲಿಂದ ಹೋದ್ರೆ ಸಹ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಕೂಗಿ ಎಲ್ಲರನ್ನೂ ಕರಿತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದ್ರೆ ಕರಿ, ಎಲ್ಲರ ಮುಂದೆನೇ ನಾನು ಹೇಳ್ತೀನಿ, ನಾನು ಯಾರನ್ನು ನೋಡಿದ್ರು ಭಯ ಪಡೋದಿಲ್ಲ ಅಂತ ನಿಂಗೆ ಗೊತ್ತಲ್ವಾ, ಕರಿ ಯಾರನ್ನು ಬೇಕಿದ್ರು ಕರಿ ಅಂತ ಹೇಳಿದಾಗ ವೇದ ಗಟ್ಟಿಯಾಗಿ ಪಪ್ಪಾ ಪಪ್ಪಾ ಅಂತ ಕೂಗ್ತಾಳೆ. ಮತ್ತೆ ವಿಕ್ರಮ್ ವೇದನ ಬಾಯನ್ನು ವೇದನಿಗೆ ಮುತ್ತನ್ನ ಕೊಡ್ತಾನೆ. ಅವಾಗ ವೇದನಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ಕಣ್ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ನಂತರ ವೇದ ವೇದ ವಿಕ್ರಮ್ ಕೈಯಿಂದ ಹೇಗೆಲ್ಲ ಮಾಡಿ ತಪ್ಪಿಸ್ಕೊಂಡು, ಏ ಏನೋ ಮಾಡ್ತಿದ್ಯಾ ನೀನು, ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನೇನು ಮಾಡಲಿ ನಾನು, ನಾನು ಎಷ್ಟೇ ಹೇಳಿದ್ರು ನೀನು ಸುಮ್ಮನೆ ಆಗ್ಲಿಕ್ಕೆ ರೆಡಿ ಇಲ್ಲ, ಹಾಗಾಗಿ ಮುತ್ತನ್ನ ಕೊಡಬೇಕಾಯಿತು, ಆದರೂ ಒಂದು ರೀತಿ ಚೆನ್ನಾಗಿದೆ ಅಂತ ವಿಕ್ರಮ್ ಹೇಳ್ತಾನೆ. ಮೊದಲು ನಾನು ಏನು ಮಾತಾಡಬೇಕು ಅಂತ ಬಂದಿದ್ದೆ ಅದನ್ನು ಸುಮ್ಮನೆ ಸೈಲೆಂಟಾಗಿ ಕೇಳಿಸ್ಕೊ ಅಂತ ಹೇಳ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.